ಫ್ರೆಂಡ್ಸ್, ವಿಪರ್ಯಾಸ ಏನಂದರೆ ಕರ್ನಾಟಕದಲ್ಲೂ ಸಹ ನಿಮಗೊತ್ತು, ಕೆಲವು ತಿಂಗಳ ಹಿಂದೆ hijab ಗಲಾಟೆ ಆದಾಗ ಎಲ್ಲ ಜಾತ್ಯತೀತರು ಹಾಗೂ ಕೆಲವು ಕ್ರಿಶ್ಚಿಯನ್ನರು ಸಹ hijab ಗೆ ಸಪೋರ್ಟ್ ಮಾಡಿದರು. ಕೇರಳದಲ್ಲಿ ಈ ವಿವಾದ ಕ್ರಿಶ್ಚಿಯನ್ ವರ್ಸಸ್ ಮುಸ್ಲಿಂ ಅನ್ನೋ ಥರ ಆಗಿದೆ. ಕೇರಳದ ಕೊಚ್ಚಿ ನಗರದ ಸೆಂಟ್ ರೀಟಾ ಸ್ಕೂಲ್ನಲ್ಲಿ 8ನೇ ತರಗತಿ ಹುಡುಗಿಯೊಬ್ಬಳು ಅಕ್ಟೋಬರ್ 7ರಂದು hijab ಹಾಕೊಂಡು ಶಾಲೆಗೆ ಬರ್ತಾಳೆ. ಹಾಗೆ ಬಂದ ನಂತರ ಆ ಕ್ರಿಶ್ಚಿಯನ್ ಶಾಲೆಯಲ್ಲಿ ಏನಾಯಿತು, ಅವ್ರ ಪೋಷಕರು ಏನು ಮಾಡಿದರು, ಏನು ಗಲಾಟೆ ಆಯಿತು, ಪೊಲೀಸರು ಏನಂದರು, ಹೈಕೋರ್ಟ್ ಏನು ಹೇಳ್ತು, ಅಲ್ಲಿ ಗೌರ್ಮೆಂಟ್ ನಡೀತಿರೋದೇ ಕ್ರಿಶ್ಚಿಯನ್ ಆ್ಯಂಡ್ ಮುಸ್ಲಿಂ ಅವರಿಂದ. ಸೊ ಇವರಿಬ್ಬರ ಈ ಕಾದಾಟದಲ್ಲಿ ಶಿಕ್ಷಣ ಸಚಿವರು ಏನು ಹೇಳಿದರು, ಆ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಅಲ್ಲಿನ ಶಿಕ್ಷಕರು ಏನು ಹೇಳಿದರು, ಏನೆಲ್ಲ ಗಲಾಟೆ ಆಯಿತು, ಬನ್ನಿ ಒನ್ ಬೈ ಒನ್ ನೋಡ್ಕೊಂಬರೋಣ. ಫ್ರೆಂಡ್ಸ್, ಈ ಹುಡುಗಿ ಶಾಲೆ ಸ್ಟಾರ್ಟ್ ಆಗಿಂದನೂ ಸಹ ಯೂನಿಫಾರ್ಮಲ್ಲೇ ಶಾಲೆಗೆ ಬರ್ತಾ ಇರ್ತಾಳೆ. ಆದರೆ ಅವತ್ತು ಅಕ್ಟೋಬರ್ 7ನೇ ತಾರೀಕಂದು hijab ಹಾಕೊಂಡು ಸ್ಕೂಲಿಗೆ ಬರ್ತಾಳೆ. ಇದನ್ನು ಗಮನಿಸಿದ ಆ ಶಾಲೆಯ ಆಡಳಿತ ಮಂಡಳಿಯವರು hijab ತೆಗೆಯುವಂತೆ ಹೇಳ್ತಾರೆ. ಆದರೆ ಹುಡುಗಿ ಇದನ್ನು ನಿರಾಕರಿಸ್ತಾಳೆ. ಇಲ್ಲಿಂದ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಈ ವಿಷಯ ಪೋಷಕರಿಗೆ ತಿಳಿಯುತ್ತೆ. ಅಲ್ಲಿಂದ ರಾದಾಂತ ಆಗುತ್ತೆ. ಪೋಷಕರ ಜೊತೆಗೆ ಕೆಲವು ಮುಸ್ಲಿಂ ಸಂಘಟನೆಗಳು ಸಹ ಸ್ಕೂಲಿಗೆ ಬಂದು ಪ್ರತಿಭಟನೆ ಮಾಡಿ ಗಲಾಟೆ ಮಾಡ್ತಾರೆ. ಈ ವಿಷಯ ತಿಳಿದಂತಹ ಪೊಲೀಸರು ಅಲ್ಲಿಗೆ ಆ ಶಾಲೆಗೆ ಪೊಲೀಸ್ ಬಂದೋಬಸ್ತ್ ಸಹ ಮಾಡ್ತಾರೆ. ಪೊಲೀಸ್ ಬಂದೋಬಸ್ತಿನ ನಡುವೆ ಸಹ ಶಾಲೆ ನಡೀತಾ ಇರುತ್ತೆ. ಆದರೆ ಗಲಾಟೆ ಜೋರಾಗೋದನ್ನು ಅರಿತು ಆ ಸ್ಕೂಲಿಗೆ 2 ಶಾಲಾ ವತಿಯಿಂದ ರಜಾ ಕೊಡುತ್ತೆ. ನಂತರ ಈ ವಿಷಯ ಕೋರ್ಟ್ ಮೆಟ್ಟಿಲೇರಿದಾಗ ಕೋರ್ಟ್ ಸಹ ವಿಚಾರಣೆ ಮುಗಿಯೋವರೆಗೂ ಸಹ ಶಾಲೆಗೆ ಭದ್ರತೆ ಕೊಡಬೇಕಂತ ಪೊಲೀಸರಿಗೆ ಆದೇಶ ನೀಡುತ್ತೆ. ನಂತರ ಎಂದಿನಂತೆ ಈ ವಿವಾದಕ್ಕೆ ಶಿಕ್ಷಣ ಸಚಿವರು ಸಹ ಎಂಟ್ರಿ ಕೊಡ್ತಾರೆ. ಅಲ್ಲಿನ ಶಿಕ್ಷಣ ಸಚಿವ ವಿ ಶಿವಂಕುಟ್ಟಿಯವರು ಈ ಹುಡುಗಿ hijab ಹಾಕ್ಕೊಂಡು ಶಾಲೆಗೆ ಬರಲಿ ಅಂತೇಳಿ ಸ್ಕೂಲಿಗೆ ನೋಟಿಸ್ ಕೊಡ್ತಾರೆ. ಮಾತ್ರವಲ್ಲ, ಮುಸ್ಲಿಂ ಮುಖಂಡರು ಮತ್ತು ಶಾಲೆಯವರು ಮಾತುಕತೆ ಮುಖಾಂತರ ಈ ಸಮಸ್ಯೆನ ಬಗೆಹರಿಸಿಕೊಳ್ಳಿ ಅಂತ ಹೇಳ್ತಾರೆ. ಆದರೆ ಶಾಲೆ ಈ ನೋಟಿಸ್ನ ವಿರುದ್ಧವಾಗಿ ಹೈಕೋರ್ಟಿಗೆ ಪಿಟಿಷನ್ ಆಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಸ್ಕೂಲಿನ ಬೇರೆ 2-3 ವಿದ್ಯಾರ್ಥಿನಿಯರು ಸಹ ಶಾಲೆನೇ ಬಿಡೋ ಪರಿಸ್ಥಿತಿ ಬರುತ್ತೆ. ಆದ್ದರಿಂದಾಗಿ ನಂತರ ಆ ವಿದ್ಯಾರ್ಥಿನಿಯರ ಪೋಷಕರು ತಮ್ಮ ಮಕ್ಕಳನ್ನು ಆ ಶಾಲೆನ ಬಿಡಿಸಿ ಬೇರೆ ಒಂದು ಶಾಲೆಗೆ ಸೇರಿಸುವ ನಿರ್ಧಾರಕ್ಕೆ ಬರ್ತಾರೆ. ನಂತರ ಹೈಕೋರ್ಟ್ ಸಹ ಈ ವಿದ್ಯಾರ್ಥಿನಿಯರು ಆ ಶಾಲೆ ಬಿಟ್ಟು ಬೇರೆ ಶಾಲೆಗೆ ಸೇರಿಕೊಂಡ ಕಾರಣ ಶಾಲಾ ಆಡಳಿತ ಮಂಡಳಿ ಸಲ್ಲಿಸಿದ ಆ ಪಿಟಿಷನನ್ನು ಕ್ಲೋಸ್ ಮಾಡುತ್ತೆ. ಫ್ರೆಂಡ್ಸ್, ಇಲ್ಲಿ ಒಂದು ವಿಷಯ ನಾನು ಕೇಳೋದೇನೆಂದರೆ, ಕರ್ನಾಟಕದಲ್ಲಿ hijab ವಿಷಯ ಆದಾಗ ಇಲ್ಲಿನ ಕ್ರಿಶ್ಚಿಯನ್ನರು ಸಹ ಹಿಂದೂ ಸಂಘಟನೆಗಳ ವಿರುದ್ಧ, BJP ವಿರುದ್ಧ ಮಾತಾಡಿದರು, ಹಿಜಾಬಿಗೆ ಸಪೋರ್ಟ್ ಮಾಡಿದರು. ಆದರೆ ಕೇರಳದಲ್ಲಿ ಕೇರಳ ಗೌರ್ಮೆಂಟೇ ಆ ಕ್ರಿಶ್ಚಿಯನ್ ಸ್ಕೂಲಿಗೆ ಹೇಳುತ್ತೆ, ನೀವು ಆ ಹುಡುಗಿಗೆ hijab ಧರಿಸೋಕ್ಕೆ ಅನುಮತಿ ಕೊಡಿ ಅಂತ ನೋಟಿಸ್ ಕೊಡುತ್ತೆ. ಆದರೆ ಆ ಕ್ರಿಶ್ಚಿಯನ್ ಸ್ಕೂಲು ಅದನ್ನು ವಿರೋಧಿಸಿ ತುಂಬ ಹೋರಾಟ ಮಾಡುತ್ತೆ. ಇದ್ರ ಬಗ್ಗೆ ನಮ್ಮ ಕರ್ನಾಟಕದಲ್ಲಿರೋ ಕ್ರಿಶ್ಚಿಯನ್ ಅವರು ಏನು ಹೇಳ್ತಾರೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ. ಮಾತ್ರವಲ್ಲ, ಈ ವಿಡಿಯೋನ ಫ್ರೆಂಡ್ಸ್ ಆದಷ್ಟು ಶೇರ್ ಮಾಡಿ. ಮುಖ್ಯವಾಗಿ ಇಲ್ಲಿನ ಕ್ರಿಶ್ಚಿಯನ್ನರಿಗೆ ಶೇರ್ ಮಾಡಿ. ಯಾಕಂದರೆ ಅವರು BJP ವಿರುದ್ಧ ಹಾಗೂ ಹಿಂದುತ್ವ ಸಂಘಟನೆಗಳ ವಿರುದ್ಧ ಕರ್ನಾಟಕದಲ್ಲಿ ಅವರು ಸಹ ಮಾತಾಡಿದರು, ಹಿಜಾಬ್ಗೆ ಸಪೋರ್ಟ್ ಮಾಡಿದರು. ಆದರೆ ಕೇರಳದಲ್ಲಿ ಇವತ್ತು ಅವರ ಧರ್ಮದ ಶಾಲೆಯವರೇ ಹಿಜಾಬ್ನ ವಿರುದ್ಧವಾಗಿ ಕೋರ್ಟಲ್ಲಿ ಹೋರಾಟ ಮಾಡಿ ತುಂಬ ಗಲಾಟೆ ಸಹ ಆಯಿತು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ.
എല്ലാ കാര്യങ്ങളും കൈവശമുണ്ട്.
Thank you friends.
അത് എന്തായാലും കോടതിയുടെ പരിധിയിലിരിക്കുന്ന കേസായതുകൊണ്ട് അത് അങ്ങനെ തന്നെ പോകട്ടെ എന്ന് തന്നെയാണ് ഞങ്ങളും.